Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಹೊಸ ವರ್ಷಕ್ಕೋಸ್ಕರ ಮನೆಯೊಳಗೆ ಬಿಸ್ಕೆಟ್ನ ಬಳಸ್ಕೊಂಡು ಒಂದು ಕೇಕ್ನ ಮನೆಯೊಳಗೆ ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ. ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇವತ್ತು ಓರಿಯಾ ಮತ್ತು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ನ ಬಳಸ್ಕೊಂಡು ಮನೆಯೊಳಗೆ ಸಿಂಪಲ್ಲಾಗಿ ನಾವು ಕೇಕ್ನ ಮಾಡೋದು ಹೆಂಗಂತ ನೋಡ್ಕೊಂಬರೋಣ. ಒಂದೊಂದು ಸರಿ ಯಾರು ಕೇಕ್ ಸಿಕ್ಕಿಲ್ಲ ಅಂದರೆ ನಾವು ಮನೆಯೊಳಗೆ ಈ ಥರ ಬಿಸ್ಕೆಟ್ನ ಬಳಸ್ಕೊಂಡು ಕೇಕ್ನ ಮಾಡ್ಕೋಬೋದು. ಹಳ್ಳಿಗಳಲ್ಲೂ ಒಂದೊಂದು ಸರಿ ಕೇಕ್ ಸಿಗಲ್ಲ, ಆವಾಗ ನಾವು ಈ ಥರ ಬಿಸ್ಕೆಟ್ನ ಮನೆಯೊಳಗೆ ಸುಲಭವಾಗಿ ಮಾಡ್ಕೋಬೋದು. ಎಲ್ಲರೂ ಮಾಡ್ಕೋಬೋದು, ಅಷ್ಟು ಸುಲಭವಾಗಿರುತ್ತೆ ಇದು. ಈಗ ನಾನು ಓರಿಯಾ ಬಿಸ್ಕೆಟ್ ಪ್ಯಾಕೆಟ್ನ ಒಂದು ನಾಲ್ಕು ಪ್ಯಾಕೆಟ್ ತೊಗೊಂಡೀನಿ. ಆ ಓರಿಯಾ ಬಿಸ್ಕೆಟ್ನ ಒಳಗಡೆ ಇರೋ ಕ್ರೀಮ್ನ ತೊಗೊಂಬಿಡಬೇಕು. ಈ ಕ್ರೀಮ್ನ ನಾವು ಡೆಕೋರೇಷನ್ಗೆ ಬಳಸ್ಕೋಬೋದು. ಈಗ ಎಲ್ಲ ಕ್ರೀಮ್ನು ನಾನು ಬಿಸ್ಕೆಟಲ್ಲಿರೋ ಎಲ್ಲ ಕ್ರೀಮ್ನು ತೆಗೆದು ಇಟ್ಕೊಂಡಿನಿ. ಅದ್ರ ಜೊತೆ ಎರಡು ಪಾಕೆಟ್ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ನ ತೊಗೊಂಡಿನಿ. ಅದನ್ನು ಕೂಡ ನಾವು ಎಲ್ಲ ಈ ಥರ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದರೊಳಗೆ ಚಾಕ್ಲೇಟ್ ಪೀಸಸ್ ಇರ್ತಾವೆ ಸಣ್ಣ ಸಣ್ಣ, ಅವು ಕೇಕ್ ಭಾಳ ರುಚಿಯಾಗಿ ಬರುತ್ತೆ ಇದನ್ನು ಹಾಕೋದ್ರಿಂದ. ಈಗ ಓರಿಯಾ ಬಿಸ್ಕೆಟ್ನ ಅದಕ್ಕೆ ಮಿಕ್ಸಿ ಜಾರ್ಗೆ ನಾನು ಮುರಿದು ಹಾಕ್ಕೊಂಡಿನಿ. ಈಗ ಅದನ್ನು ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಪೌಡ್ರ್ ಭಾಳ ಸಣ್ಣಗೆ ಮಾಡ್ಕೊಳ್ರಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಆಮೇಲೆ ನಾವು ಹಾಲು ಹಾಕಿದ್ಮೇಲೂ ಸಣ್ಣ ಸಣ್ಣ ತುಂಡಿದ್ರೆ ಅದು ನೆಂದು ಆವಾಗೂ ಕೂಡ ನಮ್ಗೆ ಪೌಡ್ರ್ ಆಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಸಣ್ಣಗೆ ಮಾಡಿಕೊಂಡು ಅದಕ್ಕೆ ಒಂದು ಈನೋ ಪೌಡ್ರ್ ಪ್ಯಾಕೆಟ್ನ ಹಾಕ್ಕೊಂಡಿನಿ. ಅಂದ್ರೆ ಸ್ಪಾಂಜಿಯಾಗಿ ಬರಲಿ ಅಂತ ಕೇಕ್, ಅದಕ್ಕೋಸ್ಕರ ಹಾಕ್ಕೊಂಡಿನಿ. ಆ ನಂತರ ಟೂಟಿ ಫ್ರೂಟಿನ ಸ್ವಲ್ಪ ಮನೆಯೊಳಗಿತ್ತು, ನಾನು ಅಷ್ಟೇ ಹಾಕ್ಕೊಂಡಿನಿ. ಇದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದಕ್ಕೆ ನಾವು ಕಾಯಿಸಿ ಆರಿಸಿ ಹಾಕಿರುವಂಥ ಹಾಲನ್ನು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ನೀವು ಹಾಲು ಒಂದೇ ಸರಿ ಜಾಸ್ತಿ ಹಾಕೋಬೇಡ್ರಿ, ನೋಡಿ ನೋಡಿ ಹಾಕ್ಕೊಳ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ನಮ್ಗಂದ್ರೆ ದೋಸೆ ಹಿಟ್ಟು ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು ಅಷ್ಟೆ. ಈಗ ಅದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ನಾನು ಇಷ್ಟು ಆರು ಪ್ಯಾಕೆಟ್ ಬಿಸ್ಕೆಟ್ ಪ್ಯಾಕೆಟ್ಗೆ ಒಂದು ಸಣ್ಣ ಸ್ಪೂನಿಂದ ನಾಲ್ಕು ಸ್ಪೂನ್ ಆಗ್ಬೋದು. ಸ್ವಲ್ಪ ಸ್ಪೂನ್ ದೊಡ್ಡದಿರೋದ್ರಿಂದ ಎರಡು ಸ್ಪೂನ್ ಹಾಕ್ಕೊಂಡೀನಿ. ಈಗ ಅದನ್ನು ಈ ಥರ ಎಲ್ಲ ಚಲೋತ್ನಾಗ ಕೈಯಾಡಿಸ್ಕೊಂಡು ಸಕ್ಕರೆ, ಹಾಲು ಮತ್ತು ಬಿಸ್ಕೆಟ್ ಪೌಡ್ರನ್ನ ಚಲೋತ್ನಾಗ ಮಿಶ್ರಣನ ಕಲಿಸ್ಕೊಳ್ಳೋಣ. ಈಗ ಹಾಲು ಸ್ವಲ್ಪ ಕಡಿಮೆ ಇತ್ತು, ಮತ್ತು ಇನ್ನೊಂದು ಸ್ವಲ್ಪ ಹಾಕಿ ಕಲಿಸ್ಕೊಂಡು ಒಂದು ಪ್ಯಾನ್ಗೆ ನಾನು ಹಾಕ್ಕೊಂಡಿನಿ. ನಿಮ್ಗೆ ಯಾವ್ದು ಯಾವುದಿರುತ್ತೋ ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿನಿ ನಾನು. ನೀವು ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಚ್ಕೋಬೋದು. ಅಂದ್ರೆ ಕೇಕ್ ಜಲ್ದಿ ಬಿಟ್ಟು ಬರುತ್ತೆ, ಅದಕ್ಕೋಸ್ಕರ ನಾನು ಹಚ್ಕೊಂಡಿನಿ. ಈಗೆಲ್ಲ ಕಡೆಯೂ ಚಲೋತ್ನಾಗ ಬೆಣ್ಣೆ ಹಚ್ಕೊಂಡು ನಾವು ಮುಂಚೆನೇ ಮಾಡಿಟ್ಕೊಂಡಿದ್ವಲ್ಲ ಬಿಸ್ಕೆಟ್ ಪೌಡ್ರ್ ಮಿಶ್ರಣನ ಅದಕ್ಕೆ ಹಾಕ್ಕೊಂಬಿಡೋಣ. ಈಗ ಹಾಕಿ ಒಂದು ಕುಕ್ಕರ್ಗೆ ನಾವು ಕೆಳಗಡೆ ನೀರು ಹಾಕಬಾರ್ದು, ಹಂಗೆ ಒಂದು ಸ್ಟ್ಯಾಂಡ್ ಇಟ್ಟು ಈ ಥರ ಒಂದು ಸ್ಟ್ಯಾಂಡ್ ಇಟ್ಟು ಅದರೊಳಗೆ ನಾವು ಹಾಕಿರುವಂಥ ಮಿಶ್ರಣನ ಇಟ್ಕೊಂಬಿಡೋಣ. ಕುಕ್ಕರ್ ಬಿಸಿ ಆಗೋವರೆಗೂ ನಾವು ಹೈ ಫ್ಲೇಮಲ್ಲಿಟ್ಟು ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಈಗ ಗ್ಯಾಸ್ಕೆಟ್ ಮತ್ತು ಅದ್ರ ಮೇಲಿರೋ ವಿಸಿಲ್ನ ತೊಗೊಂಬಿಡೋಣ. ತೊಗೊಂಡು ಆಗ ನಾವು ಬೇಯಿಸ್ಕೋಬೇಕು. ಒಂದು ಹತ್ತು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಮ್ಗೆ ಕೇಕ್ ರೆಡಿ ಆಗುತ್ತೆ. ಈಗ ನೋಡಿರಿ ಕೇಕ್ ಯಾವ ಥರ ರೆಡಿ ಆಗೈತೆ ಅಂತ. ಈಗ ಒಂದು ತಟ್ಟೆಗೆ ನಾವು ಉಲ್ಟಾ ಇಟ್ಟು ಈ ಥರ ಉಲ್ಟಾ ಹಾಕಿ ಮೇಲೆ ಒಂದು ಸ್ವಲ್ಪ ಈ ಥರ ತಟ್ಟಿಬಿಟ್ರೆ ನಮ್ಗೆ ಕೇಕ್ ಭಾಳ ಸುಲಭವಾಗಿ ಬರುತ್ತೆ. ನೋಡಿರಿ, ಈಗ ಸೂಪರಾಗಿ ನಮ್ಗೆ ಕೇಕ್ ರೆಡಿ ಆಯಿತು. ಎಷ್ಟು ಸ್ಪಂಜಿಯಾಗಿ ಬಂದೈತೆ ಅಂತ ನೋಡ್ತೀರಲ್ಲ. ಈಗ ಅದಕ್ಕೆ ನಾನು ಒಂದು ನಾಲ್ಕು ಮಿಲ್ಕಿ ಬಾರ್ ಚಾಕ್ಲೇಟ್ನ ಟೇಸ್ಟ್ ಇನ್ನೂ ಜಾಸ್ತಿ ಆಗಲಿ ಅಂತ ಬಳಸ್ಕೊಂಡೀನಿ. ಈಗ ಬಿಸಿಯಾಗಿರುವಂಥ ಒಂದು ನೀರಿಗೆ ಒಂದು ಮೇಲೆ ಬೋಲ್ ಇಟ್ಟು ನಾವು ಎಲ್ಲ ಚಾಕ್ಲೇಟ್ನ ಹಾಕೊಂಬಿಟ್ರೆ ಅದು ಮೆಲ್ಟ್ ಆಗುತ್ತೆ. ಬಿಸಿ ನೀರಲ್ಲಿ ಈ ಥರ ಒಂದು ಬೋಲ್ ಇಟ್ಟು ಚಾಕ್ಲೇಟ್ ಹಾಕಿದ್ರೆ ಒಂದು ಎರಡು ನಿಮಿಷ ಬಿಟ್ಟು ಈ ಥರ ಕೈ ಆಡಿಸಿದ್ರೆ ಇದೆಲ್ಲ ಮೆಲ್ಟ್ ಆಗುತ್ತೆ. ಅದನ್ನು ನಾವು ಈ ಕೇಕ್ ಮೇಲೆ ಎಲ್ಲ ಕಡೆ ಹಚ್ಕೊಂಬಿಡೋಣ. ಅಂದರೆ ಕೇಕ್ ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಈಗ ನಾನು ಕ್ರೀಮ್ ತೊಗೊಂಡಿದ್ನೆಲ್ಲ, ಬಿಸ್ಕೆಟಲ್ಲಿರೋ ಕ್ರೀಮ್ನ, ಅದನ್ನು ನಾನು ಡೆಕೋರೇಷನ್ಗೆ ಬಳಸ್ಕೊಂಡಿನಿ. ನಾವು ಇಲ್ಲಾಂದ್ರೆ ಪ್ಲಾಸ್ಟಿಕ್ ಕವರ್ನ ಕೋನ್ ಥರ ಕಟ್ಟಿ ಈ ಕ್ರೀಮ್ ಎಲ್ಲ ಅದಕ್ಕೆ ಹಾಕಿ ನಾವು ಏನಾದರೂ happy new year, happy birthday ಈ ಥರ ಬರಿಬೋದು. ಈಗ ಜೇಮ್ಸ್ನ ಸ್ವಲ್ಪ ಡೆಕೋರೇಷನ್ಗೆ ಬಳಸ್ಕೊಂಡೀನಿ, ಅಂದ್ರೆ ಮಕ್ಕಳಿಗೆ ಭಾಳ ಚಂದ ಕಾಣಲಿ ಅಂತ. ಈಗ ನಾವು ಹ್ಯಾಪಿ ನ್ಯೂ ಇಯರ್ಗೆ ಈ ಥರ ಕೇಕ್ನ ಮನೆಯೊಳಗೆ ಮಾಡಿ ಹ್ಯಾಪಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಇವತ್ತು ಕೂಡ ನೀವು ಹ್ಯಾಪಿ ನ್ಯೂ ಇಯರ್ಗೆ ಈ ಥರ ಒಂದು ನಾಲ್ಕು ಬಿಸ್ಕೆಟ್ ಪ್ಯಾಕೆಟ್ನ ಬಳಸ್ಕೊಂಡು ಕೇಕ್ನ ಸುಲಭವಾಗಿ ಮನೆಯೊಳಗೆ ಮಾಡಿಕೊಳ್ರಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಎರಡು ಸಾವಿರದ ಇಪ್ಪತ್ತೈದು ಎಲ್ಲರ ಜೀವನದಲ್ಲೂ ಹೊಸತನ ತರಲಿ, ಎಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯನ ಕೊಡಲಿ ಅಂತ ನಾನು ಹಾರೈಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.